ಉದಯಗಿರಿಯಲ್ಲಿ ನಡೆದಂತಹ ಕಿಡಿಗೇಡಿಗಳ ಅಟ್ಟಹಾಸಕ್ಕೆ ಸಾಕ್ಷಿಯಾಗಿ ಸಿಸಿಟಿವಿಯಲ್ಲಿ ಸೆರೆಯಾದಂತಹ ಮತ್ತಷ್ಟು ದೃಶ್ಯಗಳು ಕಂಡು ಬರ್ತಾ ಇದೆ. ಉದ್ರಿಕ್ತರ ಗುಂಪು ಕಲ್ಲು ಎಸೆತಾ ಇರುವಂತಹ ದೃಶ್ಯ TV9ಗೆ ಲಭ್ಯ ಆಗಿದೆ. ಒಂದು ಪೋಸ್ಟ್ ಅನ್ನ ವಿರೋಧಿಸಿ ಕಲ್ಲು ಹಿಡಿದು ಪೊಲೀಸರ ಮೇಲೆ ದಾಳಿ ನಡೆಸಿದಂತಹ ಆ ಗುಂಪು ಪೊಲೀಸ್ ಠಾಣೆ ಮತ್ತು ಸಾರ್ವಜನಿಕರತ್ತ ಕಲ್ಲು ಎಸೆದು ಅಟ್ಟಹಾಸ ಮೆರೆದಿದೆ. ಮೈಸೂರಿನ ಉದಯಗಿರಿಯಲ್ಲಿ ನಡೆದಂತಹ ಆ ಕಿಡಿಗೇಡಿಗಳ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಮೊಬೈಲ್ ದೃಶ್ಯಗಳನ್ನ ಕೂಡ ಆಧರಿಸಿ ಆರೋಪಿಗಳ ಪತ್ತೆಗೆ ಪೊಲೀಸರು ಮುಂದಾಗಿದ್ದಾರೆ. ಜೊತೆಗೆ ಠಾಣೆ ಮುಂದೆ ಪ್ರಚೋದನಕಾರಿಯಾಗಿ ಭಾಷಣ ಕೂಡ ಮಾಡಿದ್ದ ಮುಸ್ಲಿಂ ಮುಖಂಡ ಆತ ಪರಾರಿಯಾಗಿದ್ದಾನೆ. ದೃಶ್ಯಗಳಲ್ಲಿ ನೋಡ್ತಾ ಇದೀವಿ ನೋಡಿ, ಕಲ್ಲು ತೆಗೆದುಕೊಳ್ತಾರೆ, ಎಸಿತಾ ಇದ್ದಾರೆ, ಬೇಕಾಬಿಟ್ಟಿ ಎಸಿತಾ ಇರುವಂತಹ ಆ ಗುಂಪನ್ನ ಗಮನಿಸ್ತಾ ಇದೀವಿ. ಇವಷ್ಟೇ ಅಲ್ಲ, ನೂರಾರು ಮಂದಿ, ಸಾವಿರಾರು ಮಂದಿ ಅಲ್ಲಲ್ಲಿ ಗುಂಪು ಮಾಡಿಕೊಂಡು ಈ ರೀತಿ ಪೊಲೀಸರ ಮೇಲೆ ಕಲ್ಲೆಸೆದಿದ್ದಾರೆ, ಸಾರ್ವಜನಿಕರತ್ತ ಕಲ್ಲೆಸೆದಿದ್ದಾರೆ, ಅಟ್ಟಹಾಸ ಮೆರೆದಿದ್ದಾರೆ. ಬಹುತೇಕರು ಪೊಲೀಸ್ ಠಾಣೆಯ ಅಕ್ಕಪಕ್ಕದ ನಿವಾಸಿಗಳೇ. ಜೊತೆಗೆ ಪ್ರಚೋದನಕಾರಿ ಭಾಷಣ ಕೂಡ ಮಾಡಿದ್ದ ಒಬ್ಬ ಮುಸ್ಲಿಂ ಮುಖಂಡ ಪರಾರಿಯಾಗಿದ್ದಾನೆ, ಮುಷ್ತಾಕ್. ಠಾಣೆ ಮುಂದೆ ಪ್ರಚೋದನಕಾರಿಯಾಗಿ ಭಾಷಣ ಮಾಡಿದ್ದ. ಈಗ ಪೊಲೀಸರು ಹುಡುಕಾಡ್ತಾ ಇದ್ದಾರೆ ಆತನಿಗಾಗಿ. ಜೊತೆಗೆ ದೃಶ್ಯಗಳಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಯಾವ ಪರಿ ಗುಂಪು ಕಟ್ಕೊಂಡು ಬಂದು ಅಲ್ಲಲ್ಲಿ ಕಲ್ಲಿಟ್ಕೋತಾರೆ, ಬೇಕಾಬಿಟ್ಟಿ ಕಲ್ಲು ತೂರಾಟ. ಮೈಸೂರಿನ ಉದಯಗಿರಿಯಲ್ಲಿ ಈ ಕಿಡಿಗೇಡಿಗಳು ನಡೆಸಿದಂತಹ ಕಲ್ಲು ತೂರಾಟ ಅಟ್ಟಹಾಸ ಗಮನಿಸ್ತಾ ಇದೀವಿ ನೋಡಿ. ಅಲ್ಲಿ ಲೈಟ್ಗಳನ್ನ, ಸಿಸಿ ಟಿವಿಗಳನ್ನ, ಸಿಸಿ ಕ್ಯಾಮ್ರಾಗಳನ್ನ ಕಿತ್ತೆಸೆಯೋದನ್ನ, ಅಂದ್ರೆ ತಮ್ಮ ಗುರುತು ಪತ್ತೆ ಆಗ್ಬಾರ್ದು ಅಂತ ಹೇಳಿ ಈ ಪರಿ ಅಟ್ಟಹಾಸ ಮೆರೆದಿದ್ದಾರೆ. ಜೊತೆಗೆ ಬಹುತೇಕರು ಪೊಲೀಸ್ ಠಾಣೆಯ ಅಕ್ಕಪಕ್ಕದ ನಿವಾಸಿಗಳು ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಸಿಸಿಟಿವಿಯ ದೃಶ್ಯ ಜೊತೆಗೆ ಕೆಲವರು ಸಾರ್ವಜನಿಕರು ಕೂಡ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ ಇಲ್ಲಾದಂತಹ ದೃಶ್ಯಗಳನ್ನ. ಅದೆಲ್ಲವನ್ನ ಆಧರಿಸಿ ಈಗ ಕಿಡಿಗೇಡಿಗಳ ಪತ್ತೆಗೆ ಮುಂದಾಗಿದ್ದಾರೆ ಪೊಲೀಸರು. ಕಲ್ತೂರ್ತಾ ಇರೋದು ದೃಶ್ಯ ನೋಡ್ತಾ ಇದೀವಿ ನೋಡಿ. ಒಂದಿಷ್ಟು ಕಲ್ ತಂದಿಟ್ಕೊಂಡಿದ್ದಾರೆ. ಪೊಲೀಸ್ ಠಾಣೆಗೆ, ವಾಹನಗಳಿಗೆ, ಸಾರ್ವಜನಿಕರ ಮೇಲೆ ಬೇಕಾಬಿಟ್ಟಿ ಕಲ್ಲೆಸೆತಾ ಇದ್ದಾರೆ. ಇವರ ಕಿಡಿಗೇಡಿತನಕ್ಕೆ ಸಾಕ್ಷಿಯಾಗಿ ಸಿಕ್ಕಿರುವ ಸಿಸಿಟಿವಿಯ ದೃಶ್ಯಾವಳಿಗಳನ್ನ TV9 screen ಅಲ್ಲಿ ಗಮನಿಸ್ತಾ ಇದ್ದೀವಿ. ಪೊಲೀಸರು ಬರ್ತಿದ್ದಂತೆ, ಅಶ್ರುವಾಯು ಪ್ರಯೋಗ ಮಾಡ್ತಿದ್ದಂತೆ ಅಲ್ಲಿಂದ ಕಾಲ್ ಕೀಳ್ತಾರೆ. ಪೊಲೀಸ್ ಠಾಣೆ ಮೇಲೆ ಈ ರೀತಿ ಕಲ್ಲೆಸಿತಾರೆ ಅಂತಂದ್ರೆ ಪೊಲೀಸರ ಭಯವೇ ಇಲ್ವಾ ಇವರಿಗೆ?
ಹಲವು ಸಾರ್ವಜನಿಕರಿಗೆ, ಪೊಲೀಸರಿಗೆ ಗಾಯ ಆಗಿದೆ. ಈ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಬಂಧಿತರ ಸಂಖ್ಯೆ 13ಕ್ಕೆ ಏರಿಕೆಯಾಗಿದೆ. ಬಂದವರು ಸಾವಿರಾರು ಮಂದಿ, ಅದರಲ್ಲಿ 13 ಮಂದಿಯನ್ನ ಈವರೆಗೆ ಸೆರೆ ಹಿಡಿಯಲಾಗಿದೆ. 12 ಮಂದಿ ಯುವಕರು ಮತ್ತು ಓರ್ವ ಬಾಲಕ ಈಗ ಪೊಲೀಸರ ವಶಕ್ಕೆ ಸಿಕ್ಕಿರೋದು. ಇವರಷ್ಟೇ ಅಲ್ಲ, ಇನ್ನೂ ಹಲವರು ಆರೋಪಿಗಳಿದ್ದಾರೆ. ಹಾಗಾಗಿ ಉಳಿದ ಆರೋಪಿಗಳಿಗಾಗಿ ಶೋಧ ಕಾರ್ಯ ನಡೆದಿದೆ. ಜೊತೆಗೆ ಬಂಧಿತ 13 ಜನರಿಗೆ ಮೈಸೂರಿನ ಕೆಆರ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ಬಳಿಕ ಆರೋಪಿಗಳನ್ನ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ ಪೊಲೀಸರು. 12 ಜನ ಆರೋಪಿಗಳಿಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ಈಗಾಗಲೇ ವಿಧಿಸಲಾಗಿದೆ. ಓರ್ವ ಬಾಲಕನನ್ನೇನು ವಶಕ್ಕೆ ಪಡೆಯಲಾಗಿತ್ತು, ಆತನನ್ನ ಬಾಲಮಂದಿರಕ್ಕೆ ಪೊಲೀಸರು ಕಳುಹಿಸಿದ್ದಾರೆ. ಅಪ್ರಾಪ್ತ ಯುವಕರನ್ನ ಕೂಡ ಈ ಗುಂಪಿನಲ್ಲಿ ನಾವು ಕಾಣಬಹುದು. ಜೊತೆಗೆ ಖಾಕಿ ವಶಕ್ಕೆ ಸಿಕ್ಕಿರುವಂತಹ ಆರೋಪಿಗಳ ಮುಖ ನೋಡ್ತಾ ಇದೀವಿ ನೋಡಿ. ಇವರೇ ಪೊಲೀಸ್ ಠಾಣೆ ಮೇಲೆ, ಪೊಲೀಸರ ಮೇಲೆ, ಸಾರ್ವಜನಿಕರ ಮೇಲೆ ಕಲ್ಲೆಸೆದವರು. ಈ 12 ಜನ ಜೊತೆಗೆ ಒಬ್ಬ ಬಾಲಕ ಅಷ್ಟೇ ಅಲ್ಲ, ಇನ್ನೂ ಹಲವರಿದ್ದಾರೆ. ಆ ಉಳಿದ ಆರೋಪಿಗಳಿಗಾಗಿ ಶೋಧ ಕಾರ್ಯಾಚರಣೆ ನಡೆದಿದೆ. ಜೊತೆಗೆ ಇವರನ್ನ ಪ್ರಚೋದಿಸೋದಕ್ಕೆ ಪ್ರಚೋದನಕಾರಿ ಭಾಷಣ ಕೂಡ ಮಾಡಿದ್ದ ಒಬ್ಬ ಮುಸ್ಲಿಂ ಮುಖಂಡ ಮುಷ್ತಾಕ್. ಆತನ ಭಾಷಣದ ಪ್ರಚೋದನೆಯಿಂದಲೇ ಇನ್ನಷ್ಟು ಕಿಡಿಗೇಡಿಗಳು ಸೇರ್ಕೊಳ್ತಾರೆ, ಕಲ್ಲೆಸಿತಾರೆ. ಹೀಗಾಗಿ ಆತನಿಗಾಗಿ ಈಗ ಹುಡುಕಾಟ ನಡೆದಿದೆ. ಜೊತೆಗೆ ಇನ್ನುಳಿದ ಆರೋಪಿಗಳ ಪತ್ತೆಗಾಗಿ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಈಗಾಗಲೇ ಸೆರೆ ಸಿಕ್ಕಿರುವಂತಹ 13 ಆರೋಪಿಗಳನ್ನ ಜಡ್ಜ್ ಮುಂದೆ ಹಾಜರುಪಡಿಸಲಾಯಿತು. ಇನ್ನು ಈ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಖಲಾದಂತಹ ಎಫ್ಐಆರ್ನಲ್ಲಿ ಈ ಘಟನೆಯ ಭೀಕರತೆ ಹೊರಬಿದ್ದಿದೆ. ಸ್ವಲ್ಪ ಯಾಮಾರಿದ್ರೂ ಕೂಡ ಪೊಲೀಸರ ಹೆಣಗಳೇ ಬೀಳ್ತಿತ್ತು. ಆ ಪರಿ ಈ ಉದ್ರಿಕ್ತರ ಗುಂಪು ಅಟ್ಯಾಕ್ ಮಾಡಿದೆ. ಈ ಬಗ್ಗೆ ಪೊಲೀಸರು ಎಫ್ಐಆರ್ನಲ್ಲಿ ಉಲ್ಲೇಖಿಸಿದ್ದಾರೆ. ಅಕ್ರಮವಾಗಿ ಗುಂಪು ಕಟ್ಟಿಕೊಂಡು ಸರ್ಕಾರದ ಆಸ್ತಿಗೆ ಈ ಕಿಡಿಗೇಡಿಗಳ ಹಾನಿ ಮಾಡಿದ್ದಾರೆ. ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತಹ ವಾಹನಗಳಿಗೆ ಹಾನಿ ಮಾಡಿದ್ದಾರೆ. ಕರ್ತವ್ಯ ನಿರತ ಅಧಿಕಾರಿಗಳಿಗೆ ಈ ಕಲ್ಲೆಸೆದು ಅಟ್ಯಾಕ್ ಮಾಡಿದ್ದಷ್ಟೇ ಅಲ್ಲ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ, ಹಲ್ಲೆ ಮಾಡಿದ್ದಾರೆ. ಉದಯಗಿರಿ ಪೊಲೀಸ್ ಠಾಣಾ ಪಿಎಸ್ಐ ಸುನಿಲ್ ರಿಂದ ವರದಿ ಸಲ್ಲಿಕೆಯಾಗಿದೆ. ವರದಿಯನ್ನ ಸ್ವೀಕರಿಸಿ ದಾಖಲಿಸಲಾಗಿದೆ ಎಫ್ಐಆರ್ ಅಂತ ಉಲ್ಲೇಖಿಸಲಾಗಿದೆ. ಎಫ್ಐಆರ್ನಲ್ಲಿ ಉಲ್ಲೇಖವಾದಂತಹ ಅಂಶಗಳನ್ನ ನಿಮ್ಮೆದುರಿಗಿಡ್ತಾ ಇದ್ದೀವಿ. ಅದರಲ್ಲಿ ಕೆಲವು ಆಘಾತಕಾರಿ ಅಂಶ ಇದೆ. ಸ್ವಲ್ಪ ಯಾಮಾರಿದ್ರು, ಕಂಟ್ರೋಲ್ ತೆಗೆದುಕೊಂಡಿರ್ಲಿಲ್ಲ ಅಂತಂದ್ರೆ ಪೊಲೀಸರ ಹೆಣಗಳು ಬೀಳ್ತಿದ್ವು. ಅಂದ್ರೆ ಈ ಉದ್ರಿಕ್ತರ ಗುಂಪು ಏನ್ ಮಾಡೋದಕ್ಕೆ ಹೆಸ್ತಿರ್ಲಿಲ್ವಾ? ಹಾಗಿದ್ರೆ ಬರೀ ಕಲ್ ತೂರಾಟ ನಡೆಸಿದ್ದಷ್ಟೇ ಅಲ್ಲ, ಜೀವಹಾನಿ ಆಗೋ ಮಟ್ಟಿಗೆ ಅಟ್ಯಾಕ್ ಮಾಡೋದಕ್ಕೆ ಈ ಕಿಡಿಗೇಡಿಗಳ ತಂಡ ಮುಂದಾಗಿತ್ತು ಅನ್ನೋದು ಎಫ್ಐಆರ್ನಲ್ಲಿ ದಾಖಲಾಗಿದೆ.